ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಶೇಂಗಾ ತೊಗೊಂಡಿನಿ, ಒಂದು ತೊಗೊಂಡು ಚಟ್ನಿ ಪುಡಿ ಮಾಡ್ತೀನಿ ಸದ್ಯ. ಈ ಚಟ್ನಿ ಪುಡಿಯಿಂದ 2 ತಿಂಗಳ ತನಕ ಇಡ್ಬೋದು, ರುಚಿಯಾಗತ್ತೆ ಭಾಳ ಚಟ್ನಿ. ಈಗ ಒಂದು ತೊಗೊಂಡು ಹುರ್ಕೋತೀನಿ ರೀ, ಫಸ್ಟ್ ಹುರ್ಕೋಬೇಕು. ಈಗ ನೋಡಿರಿ ಶೇಂಗಾ ಹಾಕೋತೀನಿ ಹುರಿಯಾಕ. ಹುರಿಬೇಕಾದ್ರೆ ಉರಿ ಜೋರು ಇಡಬಾರ್ದು. ನಾ ಸದ್ಯ ಗ್ಯಾಸ್ ಆಫ್ ಮಾಡ್ಕೋತೀನಿ. ನೋಡಿರಿ, ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 10 ನಿಮಿಷ ಇವನ್ ಶೇಂಗಾ ಆರಕ್ಕೆ ಬಿಡಬೇಕು. ಶೇಂಗಾ ಆರಿದ ಮೇಲೆ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಪುಡಿ ಏನು ಬೇಕೆಲ್ಲ ರೆಡಿ ಮಾಡ್ಕೋತೀನಿ ಸದ್ಯ ನಾನು. ಈಗ ನೋಡಿರಿ, ಕಡ್ಲೆ ಬೀಜ ಆರ್ಯಾವು. ಆರಿದ ಮೇಲೆ ನಾವು ಚಟ್ನಿ ಪುಡಿ ಮಾಡ್ಕೋಬೇಕು. ಈಗ ನೋಡಿರಿ, ಶೇಂಗಾ ಹಾಕೋತೀನಿ, ಹುರಿದಿದ್ದು ಶೇಂಗಾ ಹಾಕೋತೀನಿ. ಇದು ನೋಡಿ ಚಟ್ನಿ ಬೇಕಾಗಿದ್ದು ಬೆಳ್ಳುಳ್ಳಿ, ಸಿಪ್ಪೆ ತೆಗೆದು ಬೆಳ್ಳುಳ್ಳಿ, ಒಣ ಕರಿಬೇವು ಸೊಪ್ಪು, ಜೀರಿಗೆ ಮತ್ತು ಉಪ್ಪು. ಈಗ ನೋಡಿರಿ, ಎಲ್ಲನೂ ಹಾಕೋತೀನಿ. ಈಗ ಮತ್ತೆ ಹಾಕೊಳ್ಳೋದು ಅಚ್ಚ ಖಾರದ ಪುಡಿ. ಖಾರ ನೋಡಿರಿ, ನೋಡಿ ಹಾಕೊಳ್ಳಿ. ಹೆಂಗೆ ಜಾಸ್ತಿ ಖಾರ ಇತ್ತಂದ್ರೆ ತೀರ ಖಾರ ಆಗುತ್ತೆ ಚಟ್ನಿ. ನಿಮಗೆ ಖಾರ ಹೆಂಗೆ ಬೇಕು ಹಂಗೆ ನೋಡಿ ಹಾಕೋರಿ. ಉಪ್ಪು ರುಚಿ ತಕ್ಕಂಗೆ ಹಾಕೋರಿ. ಈಗ ನೋಡಿರಿ, ಶೇಂಗಾ ಚಟ್ನಿ ರೆಡಿ ಐತಿ. ಇನ್ನೊಂದು ಇದೇನು ನಾವು ಪೌಡ್ರ್ ಮಾಡ್ಕೋಬೇಕಾದ್ರೆ ಮಿಕ್ಸಿ ಹಾಕೋತಿಲ್ಲ ಜಾರಿಗೆ, ಜಾರಿಗೆ ಹಾಕೋ ಮುಂದೆ ಜಾರ ಒಣ ಇರ್ಬೇಕು, ಹಸಿ ಇರಬಾರ್ದು. ಇದು ರೀ ಚಟ್ನಿ ಪುಡಿ ಮಾಡಬೇಕಾದ್ರೆ ಏನು ಟೈಮ್ ಭಾಳ ಬೇಕಾಗಿಲ್ಲ, ಒಂದು 5 ನಿಮಿಷದೊಳಗೆ ನಾವು ಚಟ್ನಿ ಮಾಡ್ಕೋಬೋದು. ಇದು ರೀ ಶೇಂಗಾ ಚಟ್ನಿ ಪುಡಿ ಭಾಳ ಸರಳ ಮಾಡಾಕ, ಉಣ್ಣಾಕು ಭಾಳ ರುಚಿ ಇರ್ತೈತಿ. ಮನ್ಯಾಗ ನೀವು ಮಾಡ್ಕೋರಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.